20 Dry Fruits And Nuts. ಒಣ ಹಣ್ಣುಗಳು ಮತ್ತು ಬೀಜಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ. ಆಲ್ಮಂಡ್ ಬಾದಾಮಿ, ಕ್ಯಾಶ್ಯೂ ಗೋಡಂಬಿ, ರೇಸಿನ್ಸ್ ಒಣ ದ್ರಾಕ್ಷಿ, ಡೇಟ್ಸ್ ಖರ್ಜೂರ, ಡ್ರೈಡ್ ಫಿಗ್ಸ್ ಅಂಜೂರ, ಡ್ರೈಡ್ ಕೋಕೋನಟ್ ಒಣ ಕೊಬ್ಬರಿ, ಸ್ಯಾಫ್ರನ್ ಕೇಸರಿ, ಬೀಟಲ್ Nuts ಅಡಿಕೆ, ವಾಲ್ನಟ್ಸ್ ಅಕ್ರೋಟ್, ಪಿಸ್ತಾಚಿಯೋ ಪಿಸ್ತಾ, ಪೀನಟ್ಸ್ ಕಡಲೆಕಾಯಿ ಅಥವಾ ಶೇಂಗಾ ಬೀಜ, ಫಾಕ್ಸ್ Nuts ಕಮಲದ ಬೀಜ, ಪಾಪಿ ಸೀಡ್ಸ್ ಗಸಗಸೆ, ಸೆಸೇಮ್ ಸೀಡ್ಸ್ ಎಳ್ಳು, ಮೆಕಡಾಮಿಯಾ Nuts ಮಕಡಾಮಿಯಾ ಬೀಜ, ಬೆಸಿಲ್ ಸೀಡ್ಸ್ ಕಾಮಕಸ್ತೂರಿ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಗಸೆ ಬೀಜ, ಪಂಪ್ಕಿನ್ ಸೀಡ್ಸ್ ಕುಂಬಳಕಾಯಿ ಬೀಜ, ಸನ್ಫ್ಲವರ್ ಸೀಡ್ಸ್ ಸೂರ್ಯಕಾಂತಿ ಬೀಜ, ವಾಟರ್ಮೆಲನ್ ಸೀಡ್ಸ್ ಕಲ್ಲಂಗಡಿ ಬೀಜ. ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.